ಮಳೆಗಾಲ ಮುಗಿತಾ ಬಂದ್ರೂ ಕೂಡ ರೈತರ ಮೇಲೆ ವರುಣನ ಕೋಪ ಕಡಿಮೆ ಆಗಿಲ್ಲ. ಮೆಕ್ಕೆಜೋಳವನ್ನ ಒಣಗಿಸೋದಕ್ಕೆ ರೈತರು ಪರದಾಡೋ ಪರಿಸ್ಥಿತಿ ಬಂದಿದೆ. ಭಾರಿ ಮಳೆಯಿಂದ ಒಣಗೋಕೆ ಹಾಕಿದ ಮೆಕ್ಕೆಜೋಳ ಸಂಪೂರ್ಣ ನೀರು ಪಾಲಾಗಿದ್ದು, ತೇವದಿಂದ ಕೂಡಿರೋ ಕಾಳುಗಳನ್ನ ಒಣಗಿಸೋದಕ್ಕೆ ರೈತರು ಹರಸಾಹಸ ಪಡ್ತಾ ಇದ್ದಾರೆ.
Haveri ರೈತನ ಗೋಳು ಕೇಳೋರ್ ಯಾರು? ಮಳೆ ಬಂತು, ಮೆಕ್ಕೆಜೋಳ ನಾಶ ಮಾಡ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ರೈತರ ಪರಿಸ್ಥಿತಿ. Haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದು ಕಟಾವು ಮಾಡಿ ಕಾಳು ಮಾಡಿ ಒಣಗಲು ಹಾಕಿದಂತಹ ರೈತರಿಗೆ ವರುಣ ಶಾಕ್ ಕೊಟ್ಟಿದ್ದಾನೆ. ನಿನ್ನೆ ಸುರಿದ ಭಾರಿ ಮಳೆಗೆ ಮೆಕ್ಕೆಜೋಳ ನೀರಿನಲ್ಲಿ ನೆನೆದು ಹೋಗಿದೆ. ಮೆಕ್ಕೆಜೋಳ ಚೆನ್ನಾಗಿ ಒಣಗಿದ್ರೆ ಒಳ್ಳೆ ಬೆಲೆ ಸಿಗುತ್ತೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಇಕ್ಕೆಲಗಳ ಸರ್ವಿಸ್ ರಸ್ತೆಗಳಲ್ಲಿ ರೈತರು ನೂರಾರು ಕ್ವಿಂಟಾಲ್ ಮೆಕ್ಕೆಜೋಳ ಒಣ ಹಾಕಿದ್ರು. ಆದರೆ ಮಳೆಗೆ ಮೆಕ್ಕೆಜೋಳ ತೇವವಾಗಿ ರೈತರು ಪರದಾಡ್ತಾ ಇದ್ದಾರೆ.
ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಕಳೆದ ಎರಡು ದಿನಗಳಿಂದ ಸತತವಾಗಿ ಜಿಲ್ಲೆಯಲ್ಲಿ ಮಳೆ ಸುರಿತಾ ಇದೆ. ಹೀಗಾಗಿ ರೈತರು ಒಣಗಿಸ್ಲಿಕ್ಕೆ ಅಂದ್ರೆ ಬೆಳೆದಂಥ ಬೆಳೆಯನ್ನ ಕಿತ್ತರು, ಅದಾದ್ಮೇಲೆ ಅದನ್ನ ಹಸನು ಮಾಡಲಿಕ್ಕೆ ಮುಂದೆ ಒಣಗಿಸ್ಲಿಕ್ಕೆ ಮುಂದಾಗಿದ್ರು. ನಿನ್ನೆ ಸುರಿದಂಥ ಮಳೆಗೆ ರೈತ ಬೆಳೆದ ಗೋವಿನ ಜೋಳ ಎಲ್ಲವೂ ಸಂಪೂರ್ಣವಾಗಿ ಇದೀಗ ನೀರಲ್ಲಿ ಆಗಿರುವಂಥದ್ದು. ಹೀಗೆ ಎರಡು ದಿನ ಬಿಟ್ಟರೆ ಸಾಕು, ಮೊಳಕೆ ಕೂಡ ಒಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಕೆಲವು ಕಡೆ ಕಾಳುಗಳು ಮೊಳಕೆ ಒಡೆದು ಬೂಸ್ಟ್ ಬಂದು ಕೆಟ್ಟ ವಾಸನೆಯನ್ನ ಬೀರ್ತಾ ಇವೆ. ಇದರಿಂದಾಗಿ ವ್ಯಾಪಾರಿಗಳು ಕಾಳನ್ನ ಖರೀದಿಸಲು ನಿರಾಕರಿಸ್ತಾ ಇದ್ದಾರೆ. ಇದರಿಂದ ರೈತರು ಮಾಡಿದಂತಹ ಖರ್ಚನ್ನು ಕೂಡ ಪಡೆಯಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಸೂಕ್ತ ಸಂಗ್ರಹಣಾ ವ್ಯವಸ್ಥೆ ಇಲ್ಲದಿರುವುದು ಸಮಸ್ಯೆಯನ್ನ ಹೆಚ್ಚಿಸಿದೆ ಅಂತ ರೈತರು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಮಧ್ಯಾಹ್ನ ನಂತರ ಗುಡುಗು ಸಹಿತ ಮಳೆ ಐತೆ ಐತಿ ಸರ. ಈಗ ನೋಡಿದ್ರೆ ಬೆಳೆ ಬರ್ತಂಗೆ ಹೊಡೆದೈತೆ ಸರ. ಹಿಂಗಾದ ಅಂದ್ರೆ ಇವ್ನ ಯಾರು ಮಾತಾಡ್ಸೋದೇ ಇಲ್ರಿ. ಒಣಗಿಸಿದ್ರೆ ಏನ ಎಂಥ ಟಾಪ್ ಮಾಲ್ ಐತಿ ಅಂದ್ರೆ ಈಗ ಹದಿನೆಂಟು ನೂರು ರೂಪಾಯಿ ಕೇಳ್ತಾರೆ ದಲಾಳಿಗಳು. ಹಿಂಗಾಗಿ ಏನಾರ ಒಣಗಿಸಿದ್ರೆ ಏನೋ ಹಬ್ಬ ಆಗಿಂತ್ರ ರೇಟ್ ಬರ್ತೈತೆ ಊಟದ ಗೊತ್ತಿಲ್ಲ.
ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಎಕರೆ ಬೆಳೆದಿದ್ರಿ ಸರ್?
ನಮ್ಮದು ಏಳು ಎಕರೆದಂದ್ರೆ ಇದು ಇದು ಎಕರೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಬಂದೈತೆ ಸರ.
ಎಷ್ಟು ಕ್ವಿಂಟಲ್ ಬಂದಿತ್ತು? ಎರಡು ಸಾವಿರ ರೂಪಾಯಿ ಸಿಕ್ತಿತ್ತು ಹೆಂಗಾಗಿತ್ತಂದ್ರೆ. ಈಗ ಮತ್ತೆ ಹಸಿಗೆ ಐತಿ, ಬೆಲೆ ಇನ್ನೂ ಕಮ್ಮಿ ಆಗತ್ತೆ ಹೆಂಗೆ?
ಮತ್ತೆ ಕಮ್ಮಿ ಮಾಡ್ತಾರೆ ಸರ್ ಹಿಂಗಾತಂದ್ರೆ.
ಇನ್ನು ಸೂಕ್ತವಾದ ಸಂಗ್ರಹಣಾ ಕೇಂದ್ರ ಇದ್ರೆ ಬೆಳೆಗಳು ಉಳಿತಾ ಇದ್ವು. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. Maruti B M, Republic Kannada, Haveri.
ಮಳೆಗಾಲ ಮುಗಿತಾ ಬಂದ್ರೂ ಕೂಡ ರೈತರ ಮೇಲೆ ವರುಣನ ಕೋಪ ಕಡಿಮೆ ಆಗಿಲ್ಲ. ಮೆಕ್ಕೆಜೋಳವನ್ನ ಒಣಗಿಸೋದಕ್ಕೆ ರೈತರು ಪರದಾಡೋ ಪರಿಸ್ಥಿತಿ ಬಂದಿದೆ. ಭಾರಿ ಮಳೆಯಿಂದ ಒಣಗೋಕೆ ಹಾಕಿದ ಮೆಕ್ಕೆಜೋಳ ಸಂಪೂರ್ಣ ನೀರು ಪಾಲಾಗಿದ್ದು, ತೇವದಿಂದ ಕೂಡಿರೋ ಕಾಳುಗಳನ್ನ ಒಣಗಿಸೋದಕ್ಕೆ ರೈತರು ಹರಸಾಹಸ ಪಡ್ತಾ ಇದ್ದಾರೆ.
Haveri ರೈತನ ಗೋಳು ಕೇಳೋರ್ ಯಾರು? ಮಳೆ ಬಂತು, ಮೆಕ್ಕೆಜೋಳ ನಾಶ ಮಾಡ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ರೈತರ ಪರಿಸ್ಥಿತಿ. Haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದು ಕಟಾವು ಮಾಡಿ ಕಾಳು ಮಾಡಿ ಒಣಗಲು ಹಾಕಿದಂತಹ ರೈತರಿಗೆ ವರುಣ ಶಾಕ್ ಕೊಟ್ಟಿದ್ದಾನೆ. ನಿನ್ನೆ ಸುರಿದ ಭಾರಿ ಮಳೆಗೆ ಮೆಕ್ಕೆಜೋಳ ನೀರಿನಲ್ಲಿ ನೆನೆದು ಹೋಗಿದೆ. ಮೆಕ್ಕೆಜೋಳ ಚೆನ್ನಾಗಿ ಒಣಗಿದ್ರೆ ಒಳ್ಳೆ ಬೆಲೆ ಸಿಗುತ್ತೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಇಕ್ಕೆಲಗಳ ಸರ್ವಿಸ್ ರಸ್ತೆಗಳಲ್ಲಿ ರೈತರು ನೂರಾರು ಕ್ವಿಂಟಾಲ್ ಮೆಕ್ಕೆಜೋಳ ಒಣ ಹಾಕಿದ್ರು. ಆದರೆ ಮಳೆಗೆ ಮೆಕ್ಕೆಜೋಳ ತೇವವಾಗಿ ರೈತರು ಪರದಾಡ್ತಾ ಇದ್ದಾರೆ.
ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಕಳೆದ ಎರಡು ದಿನಗಳಿಂದ ಸತತವಾಗಿ ಜಿಲ್ಲೆಯಲ್ಲಿ ಮಳೆ ಸುರಿತಾ ಇದೆ. ಹೀಗಾಗಿ ರೈತರು ಒಣಗಿಸ್ಲಿಕ್ಕೆ ಅಂದ್ರೆ ಬೆಳೆದಂಥ ಬೆಳೆಯನ್ನ ಕಿತ್ತರು, ಅದಾದ್ಮೇಲೆ ಅದನ್ನ ಹಸನು ಮಾಡಲಿಕ್ಕೆ ಮುಂದೆ ಒಣಗಿಸ್ಲಿಕ್ಕೆ ಮುಂದಾಗಿದ್ರು. ನಿನ್ನೆ ಸುರಿದಂಥ ಮಳೆಗೆ ರೈತ ಬೆಳೆದ ಗೋವಿನ ಜೋಳ ಎಲ್ಲವೂ ಸಂಪೂರ್ಣವಾಗಿ ಇದೀಗ ನೀರಲ್ಲಾಗಿರುವಂಥದ್ದು. ಹೀಗೆ ಎರಡು ದಿನ ಬಿಟ್ಟರೆ ಸಾಕು, ಮೊಳಕೆ ಕೂಡ ಒಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಕೆಲವು ಕಡೆ ಕಾಳುಗಳು ಮೊಳಕೆ ಒಡೆದು ಬೂಸ್ಟ್ ಬಂದು ಕೆಟ್ಟ ವಾಸನೆಯನ್ನ ಬೀರ್ತಾ ಇವೆ. ಇದರಿಂದಾಗಿ ವ್ಯಾಪಾರಿಗಳು ಕಾಳನ್ನ ಖರೀದಿಸಲು ನಿರಾಕರಿಸ್ತಾ ಇದ್ದಾರೆ. ಇದರಿಂದ ರೈತರು ಮಾಡಿದಂತಹ ಖರ್ಚನ್ನು ಕೂಡ ಪಡೆಯಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಸೂಕ್ತ ಸಂಗ್ರಹಣಾ ವ್ಯವಸ್ಥೆ ಇಲ್ಲದಿರುವುದು ಸಮಸ್ಯೆಯನ್ನ ಹೆಚ್ಚಿಸಿದೆ ಅಂತ ರೈತರು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಮಧ್ಯಾಹ್ನ ನಂತರ ಗುಡುಗು ಸಹಿತ ಮಳೆ ಐತೆ ಐತಿ ಸರ. ಈಗ ನೋಡಿದ್ರೆ ಬೆಳೆ ಬರ್ತಂಗೆ ಹೊಡೆದೈತೆ ಸರ. ಹಿಂಗಾದ ಅಂದ್ರೆ ಇವ್ನ ಯಾರು ಮಾತಾಡ್ಸೋದಿಲ್ಲ ರೀ. ಒಣಗಿಸಿದ್ರೆ ಏನ ಎಂಥ ಟಾಪ್ ಮಾಲ್ ಐತಿ ಅಂದ್ರೆ ಈಗ ಹದಿನೆಂಟು ನೂರು ರೂಪಾಯಿ ಕೇಳ್ತಾರೆ ದಲಾಳಿಗಳು. ಹಿಂಗಾಗಿ ಏನಾರ ಒಣಗಿಸಿದ್ರೆ ಏನೋ ಹಬ್ಬ ಆಗಿಂತ್ರ ರೇಟ್ ಬರ್ತೈತೆ ಊಟದ ಗೊತ್ತಿಲ್ಲ.
ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಎಕರೆ ಬೆಳೆದಿದ್ರಿ ಸರ್?
ನಮ್ಮದು ಏಳು ಎಕರೆದಂದ್ರಿ ಇದು.
ಎಷ್ಟು ಕ್ವಿಂಟಲ್ ಬಂದಿತ್ತು?
ಇದು ಎಕರೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಬಂದೈತೆ ಸರ.
ಎರಡು ಸಾವಿರ ರೂಪಾಯಿ ಸಿಗ್ತಿತ್ತು ಹೆಂಗಾಗಿತ್ತಂದ್ರೆ. ಈಗ ಮತ್ತೆ ಹಸಿಗೆ ಐತಿ, ಬೆಲೆ ಇನ್ನೂ ಕಮ್ಮಿ ಆಗತ್ತೆ ಹೆಂಗೆ?
ಮತ್ತೆ ಕಮ್ಮಿ ಮಾಡ್ತಾರೆ ಸರ್ ಹಿಂಗಾತಂದ್ರೆ.
ಇನ್ನು ಸೂಕ್ತವಾದ ಸಂಗ್ರಹಣಾ ಕೇಂದ್ರ ಇದ್ರೆ ಬೆಳೆಗಳು ಉಳಿತಾ ಇದ್ವು. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. Maruti B M, Republic Kannada, Haveri.
ಮಳೆಗಾಲ ಮುಗಿತಾ ಬಂದ್ರೂ ಕೂಡ ರೈತರ ಮೇಲೆ ವರುಣನ ಕೋಪ ಕಡಿಮೆ ಆಗಿಲ್ಲ. ಮೆಕ್ಕೆಜೋಳವನ್ನ ಒಣಗಿಸೋದಕ್ಕೆ ರೈತರು ಪರದಾಡೋ ಪರಿಸ್ಥಿತಿ ಬಂದಿದೆ. ಭಾರಿ ಮಳೆಯಿಂದ ಒಣಗೋಕೆ ಹಾಕಿದ್ದ ಮೆಕ್ಕೆಜೋಳ ಸಂಪೂರ್ಣ ನೀರು ಪಾಲಾಗಿದ್ದು, ತೇವದಿಂದ ಕೂಡಿರೋ ಕಾಳುಗಳನ್ನ ಒಣಗಿಸೋದಕ್ಕೆ ರೈತರು ಹರಸಾಹಸ ಪಡ್ತಾ ಇದ್ದಾರೆ.
Haveri ರೈತನ ಗೋಳು ಕೇಳೋರ್ ಯಾರು? ಮಳೆ ಬಂತು, ಮೆಕ್ಕೆಜೋಳ ನಾಶ ಮಾಡ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ರೈತರ ಪರಿಸ್ಥಿತಿ. Haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದು ಕಟಾವು ಮಾಡಿ ಕಾಳು ಮಾಡಿ ಒಣಗಲು ಹಾಕಿದಂತಹ ರೈತರಿಗೆ ವರುಣ ಶಾಕ್ ಕೊಟ್ಟಿದ್ದಾನೆ. ನಿನ್ನೆ ಸುರಿದ ಭಾರಿ ಮಳೆಗೆ ಮೆಕ್ಕೆಜೋಳ ನೀರಿನಲ್ಲಿ ನೆನೆದು ಹೋಗಿದೆ.
ಮೆಕ್ಕೆಜೋಳ ಚೆನ್ನಾಗಿ ಒಣಗಿದ್ರೆ ಒಳ್ಳೆ ಬೆಲೆ ಸಿಗುತ್ತೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಇಕ್ಕೆಲಗಳ ಸರ್ವಿಸ್ ರಸ್ತೆಗಳಲ್ಲಿ ರೈತರು ನೂರಾರು ಕ್ವಿಂಟಾಲ್ ಮೆಕ್ಕೆಜೋಳ ಒಣ ಹಾಕಿದ್ರು. ಆದರೆ ಮಳೆಗೆ ಮೆಕ್ಕೆಜೋಳ ತೇವವಾಗಿ ರೈತರು ಪರದಾಡ್ತಾ ಇದ್ದಾರೆ.
ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಕಳೆದ ಎರಡು ದಿನಗಳಿಂದ ಸತತವಾಗಿ ಜಿಲ್ಲೆಯಲ್ಲಿ ಮಳೆ ಸುರಿತಾ ಇದೆ. ಹೀಗಾಗಿ ರೈತರು ಒಣಗಿಸ್ಲಿಕ್ಕೆ ಅಂದ್ರೆ ಬೆಳೆದಂಥ ಬೆಳೆಯನ್ನ ಕಿತ್ತರು, ಅದಾದ್ಮೇಲೆ ಅದನ್ನ ಹಸನು ಮಾಡಲಿಕ್ಕೆ ಮುಂದೆ ಒಣಗಿಸ್ಲಿಕ್ಕೆ ಮುಂದಾಗಿದ್ರು. ನಿನ್ನೆ ಸುರಿದಂಥ ಮಳೆಗೆ ರೈತ ಬೆಳೆದ ಗೋವಿನ ಜೋಳ ಎಲ್ಲವೂ ಸಂಪೂರ್ಣವಾಗಿ ಇದೀಗ ನೀರಲ್ಲಾಗಿರುವಂಥದ್ದು. ಹೀಗೆ ಎರಡು ದಿನ ಬಿಟ್ಟರೆ ಸಾಕು, ಮೊಳಕೆ ಕೂಡ ಒಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಕೆಲವು ಕಡೆ ಕಾಳುಗಳು ಮೊಳಕೆ ಒಡೆದು ಬೂಸ್ಟ್ ಬಂದು ಕೆಟ್ಟ ವಾಸನೆಯನ್ನ ಬೀರ್ತಾ ಇವೆ. ಇದರಿಂದಾಗಿ ವ್ಯಾಪಾರಿಗಳು ಕಾಳನ್ನ ಖರೀದಿಸಲು ನಿರಾಕರಿಸ್ತಾ ಇದ್ದಾರೆ. ಇದರಿಂದ ರೈತರು ಮಾಡಿದಂತಹ ಖರ್ಚನ್ನು ಕೂಡ ಪಡೆಯಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಸೂಕ್ತ ಸಂಗ್ರಹಣಾ ವ್ಯವಸ್ಥೆ ಇಲ್ಲದಿರುವುದು ಸಮಸ್ಯೆಯನ್ನ ಹೆಚ್ಚಿಸಿದೆ ಅಂತ ರೈತರು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಮಧ್ಯಾಹ್ನ ನಂತರ ಗುಡುಗು ಸ ಇದು ಮಳೆ ಐತೆ ಐತಿ ಸರ. ಈಗ ನೋಡಿದ್ರೆ ಬೆಳೆ ಬರ್ತಂಗೆ ಹೊಡೆದೈತೆ ಸರ. ಹಿಂಗಾದ ಅಂದ್ರೆ ಇವ್ನ ಯಾರು ಮಾತಾಡ್ಸೋದಿಲ್ಲ ರೀ. ಒಣಗಿಸಿದ್ರೆ ಏನ ಎಂಥ ಟಾಪ್ ಮಾಲ್ ಐತಿ ಅಂದ್ರೆ ಈಗ ಹದಿನೆಂಟು ನೂರು ರೂಪಾಯಿ ಕೇಳ್ತಾರೆ ದಲಾಳಿಗಳು. ಹಿಂಗಾಗಿ ಏನಾರ ಒಣಗಿಸಿದ್ರೆ ಏನೋ ಹಬ್ಬ ಆಗಿಂತ್ರ ರೇಟ್ ಬರ್ತೈತೆ ಊಟದ ಗೊತ್ತಿಲ್ಲ.
ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಎಕರೆ ಬೆಳೆದಿದ್ರಿ ಸರ್?
ನಮ್ಮದು ಏಳು ಎಕರೆದಂದ್ರೆ ಇದು ಇದು ಎಕರೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಬಂದೈತೆ ಸರ.
ಎಷ್ಟು ಕ್ವಿಂಟಲ್ ಬಂದಿದೆ? ಎರಡು ಸಾವಿರ ರೂಪಾಯಿ ಸಿಗ್ತಿತ್ತು ಹಿಂಗಾಗಿತ್ತಂದ್ರೆ. ಈಗ ಮತ್ತೆ ಹಸಿಗೆ ಐತಿರಿ, ಬೆಲೆ ಇನ್ನೂ ಕಮ್ಮಿ ಆಗತ್ತೆ ಹೆಂಗೆ?
ಮತ್ತೆ ಕಮ್ಮಿ ಮಾಡ್ತಾರೆ ಸರ್ ಹಿಂಗಾತಂದ್ರೆ.
ಇನ್ನು ಸೂಕ್ತವಾದ ಸಂಗ್ರಹಣಾ ಕೇಂದ್ರ ಇದ್ರೆ ಬೆಳೆಗಳು ಉಳಿತಾ ಇದ್ವು. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. Maruti B M, Republic Kannada, Haveri.
ಮಳೆಗಾಲ ಮುಗಿತಾ ಬಂದ್ರೂ ಕೂಡ ರೈತರ ಮೇಲೆ ವರುಣನ ಕೋಪ ಕಡಿಮೆ ಆಗಿಲ್ಲ. ಮೆಕ್ಕೆಜೋಳವನ್ನ ಒಣಗಿಸೋದಕ್ಕೆ ರೈತರು ಪರದಾಡೋ ಪರಿಸ್ಥಿತಿ ಬಂದಿದೆ. ಭಾರಿ ಮಳೆಯಿಂದ ಒಣಗೋಕೆ ಹಾಕಿದ ಮೆಕ್ಕೆಜೋಳ ಸಂಪೂರ್ಣ ನೀರು ಪಾಲಾಗಿದ್ದು, ತೇವದಿಂದ ಕೂಡಿರೋ ಕಾಳುಗಳನ್ನ ಒಣಗಿಸೋದಕ್ಕೆ ರೈತರು ಹರಸಾಹಸ ಪಡ್ತಾ ಇದ್ದಾರೆ.
Haveri ರೈತನ ಗೋಳು ಕೇಳೋರ್ ಯಾರು? ಮಳೆ ಬಂತು, ಮೆಕ್ಕೆಜೋಳ ನಾಶ ಮಾಡ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ರೈತರ ಪರಿಸ್ಥಿತಿ. Haveri ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದು ಕಟಾವು ಮಾಡಿ ಕಾಳು ಮಾಡಿ ಒಣಗಲು ಹಾಕಿದಂತಹ ರೈತರಿಗೆ ವರುಣ ಶಾಕ್ ಕೊಟ್ಟಿದ್ದಾನೆ. ನಿನ್ನೆ ಸುರಿದ ಭಾರಿ ಮಳೆಗೆ ಮೆಕ್ಕೆಜೋಳ ನೀರಿನಲ್ಲಿ ನೆನೆದು ಹೋಗಿದೆ. ಮೆಕ್ಕೆಜೋಳ ಚೆನ್ನಾಗಿ ಒಣಗಿದ್ರೆ ಒಳ್ಳೆ ಬೆಲೆ ಸಿಗುತ್ತೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಇಕ್ಕೆಲಗಳ ಸರ್ವಿಸ್ ರಸ್ತೆಗಳಲ್ಲಿ ರೈತರು ನೂರಾರು ಕ್ವಿಂಟಾಲ್ ಮೆಕ್ಕೆಜೋಳ ಒಣ ಹಾಕಿದ್ರು. ಆದರೆ ಮಳೆಗೆ ಮೆಕ್ಕೆಜೋಳ ತೇವವಾಗಿ ರೈತರು ಪರದಾಡ್ತಾ ಇದ್ದಾರೆ.
ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಕಳೆದ ಎರಡು ದಿನಗಳಿಂದ ಸತತವಾಗಿ ಜಿಲ್ಲೆಯಲ್ಲಿ ಮಳೆ ಸುರಿತಾ ಇದೆ. ಹೀಗಾಗಿ ರೈತರು ಒಣಗಿಸ್ಲಿಕ್ಕೆ ಅಂದ್ರೆ ಬೆಳೆದಂಥ ಬೆಳೆಯನ್ನ ಕಿತ್ತರು, ಅದಾದ್ಮೇಲೆ ಅದನ್ನ ಹಸನು ಮಾಡಲಿಕ್ಕೆ ಮುಂದೆ ಒಣಗಿಸ್ಲಿಕ್ಕೆ ಮುಂದಾಗಿದ್ರು. ನಿನ್ನೆ ಸುರಿದಂಥ ಮಳೆಗೆ ರೈತ ಬೆಳೆದ ಗೋವಿನ ಜೋಳ ಎಲ್ಲವೂ ಸಂಪೂರ್ಣವಾಗಿ ಇದೀಗ ನೀರಲ್ಲಾಗಿರುವಂಥದ್ದು. ಹೀಗೆ ಎರಡು ದಿನ ಬಿಟ್ಟರೆ ಸಾಕು, ಮೊಳಕೆ ಕೂಡ ಒಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಕೆಲವು ಕಡೆ ಕಾಳುಗಳು ಮೊಳಕೆ ಒಡೆದು ಬೂಸ್ಟ್ ಬಂದು ಕೆಟ್ಟ ವಾಸನೆಯನ್ನ ಬೀರ್ತಾ ಇವೆ. ಇದರಿಂದಾಗಿ ವ್ಯಾಪಾರಿಗಳು ಕಾಳನ್ನ ಖರೀದಿಸಲು ನಿರಾಕರಿಸ್ತಾ ಇದ್ದಾರೆ. ಇದರಿಂದ ರೈತರು ಮಾಡಿದಂತಹ ಖರ್ಚನ್ನು ಕೂಡ ಪಡೆಯಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಸೂಕ್ತ ಸಂಗ್ರಹಣಾ ವ್ಯವಸ್ಥೆ ಇಲ್ಲದಿರುವುದು ಸಮಸ್ಯೆಯನ್ನ ಹೆಚ್ಚಿಸಿದೆ ಅಂತ ರೈತರು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಮಧ್ಯಾಹ್ನ ನಂತರ ಗುಡುಗು ಸ ಇದು ಮಳೆ ಐತೆ ಐತಿ ಸರ. ಈಗ ನೋಡಿದ್ರೆ ಬೆಳೆ ಬರ್ತಂಗೆ ಹೊಡೆದೈತೆ ಸರ. ಹಿಂಗಾದ ಅಂದ್ರೆ ಇವ್ನ ಯಾರು ಮಾತಾಡ್ಸೋದಿಲ್ಲ ರೀ. ಒಣಗಿಸಿದ್ರೆ ಏನ ಎಂಥ ಟಾಪ್ ಮಾಲ್ ಐತಿ ಅಂದ್ರೆ ಈಗ ಹದಿನೆಂಟು ನೂರು ರೂಪಾಯಿ ಕೇಳ್ತಾರೆ ದಲಾಳಿಗಳು. ಹಿಂಗಾಗಿ ಏನಾರ ಒಣಗಿಸಿದ್ರೆ ಏನೋ ಹಬ್ಬ ಆಗಿಂತ್ರ ರೇಟ್ ಬರ್ತೈತೆ ಊಟದ ಗೊತ್ತಿಲ್ಲ.
ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಎಕರೆ ಬೆಳೆದಿದ್ರಿ ಸರ್?
ನಮ್ಮದು ಏಳು ಎಕರೆದಂದ್ರೆ ಇದು ಇದು ಎಕರೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಬಂದೈತೆ ಸರ.
ಎಷ್ಟು ಕ್ವಿಂಟಲ್ ಬಂದಿತ್ತು? ಎರಡು ಸಾವಿರ ರೂಪಾಯಿ ಸಿಕ್ತಿತ್ತು ಹಿಂಗಾಗಿತ್ತಂದ್ರೆ. ಈಗ ಮತ್ತೆ ಹಸಿಗೆ ಐತಿ, ಬೆಲೆ ಇನ್ನೂ ಕಮ್ಮಿ ಆಗತ್ತೆ ಹೆಂಗೆ?
ಮತ್ತೆ ಕಮ್ಮಿ ಮಾಡ್ತಾರೆ ಸರ್ ಹಿಂಗಾತಂದ್ರೆ.
ಇನ್ನು ಸೂಕ್ತವಾದ ಸಂಗ್ರಹಣಾ ಕೇಂದ್ರ ಇದ್ರೆ ಬೆಳೆಗಳು ಉಳಿತಾ ಇದ್ವು. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. Maruti B M, Republic Kannada, Haveri.